Akashvani.
ಓಂ ನಮೋ ಓಂ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಹಿಂದಿನ ಸಂಚಿಕೆಯಲ್ಲಿ ಚಿತ್ರಕೂಟದಲ್ಲಿ ಭರತರಾಮರ ಸಮಾಗಮದ ಕುರಿತು ಕೇಳಿದ್ದೇವೆ. ಇಂದಿನ ಸಂಚಿಕೆಯಲ್ಲಿ ಪಂಚವಟಿಯ ಕಥಾಭಾಗವನ್ನು ಕೇಳಲಿದ್ದೀರಿ. ಪಂಚವಟಿಗೆ ರಾಮ ಲಕ್ಷ್ಮಣ ಸೀತೆಯರು ಬಂದು ಅಲ್ಲಿನ ವನಸೌಂದರ್ಯಕ್ಕೆ ಮನಸೋತು ಪರ್ಣಕುಟಿ ಕಟ್ಟಿಕೊಂಡು ಬದುಕ ನಡೆಸುವ ಬಗೆಯನ್ನ ಕುವೆಂಪು ಈ ಭಾಗದಲ್ಲಿ ಹೃದಯಂಗಮವಾಗಿ ಕಟ್ಟಿಕೊಟ್ಟಿದ್ದಾರೆ. ಕೇಳಿ ಪಂಚವಟಿಯ ಪರ್ಣಕುಟಿ. ಮಹಾ ಅಟವಿಯ ವಟವರ ಶಿರಾಗ್ರದೊಳಿರೆ ಜಟಾಯು ನೋಡಿದನು. ಬಿಸಿಲು ನೆಳಲಿನ ರಂಗವಲ್ಲೀಂ ರಾಜಿಸುವ ಪಸುರು ಹುಲ್ಲಿನ ಪಚ್ಚೆ ಒಳ್ನೆಲದೆ ಸೊಬಗು ಕಣ್ಗೊಳಿಪರಂ ಮೂವರಂ ಮನುಜರಂ ಪಂಚವಟ್ಯ ಅಭಿಮುಖಿಗಳಂ ಬೃಹದ್ ಗಾತ್ರದ ಭೀಮ ವಿಕ್ರಮ ವಿಹಗೇಂದ್ರನಂ ವೀಕ್ಷಿಸುತ್ತೆ ಶಂಕೆ ಪುಟ್ಟಿತು ನಿಶಾಚರರೊಂದು ಛದ್ಮನೆಯ ಬಯಕೆ.
ಪೇಳ್ ಪಕ್ಷಿ, ನೀನಾರು
ಎಂದು ಕೇಳಲ್ ರಾಮ ಜಟಾಯು ನುಡಿದನು ಮಧುರವಾಕ್ಯಗಳನ್ನು.
ವತ್ಸ, ನಾಂ ನಿನಗನ್ಯನಲ್ಲಯ್ಯ, ಪಿತೃಸಖಂ ಸಂಪಾತಿತಾಂ ಪಿರಿಯಣ್ಣ ನಿನಗೆ ಪೆಸರಿಂದಾಂ ಜಟಾಯುವೆಂ ದುಷ್ಟ ರಾಕ್ಷಸ ಸೇವಿತಂ ಈ ದುರ್ಗಕಾನನಂ ನಿಮಗಾಂ ಸಹಾಯನೆಂ ನೀಂ ಅನುಮತಿಯೇ ನೀಯೇ.
ಪ್ರಿಯ ವಾಕ್ಯಮಂ ಕೇಳಿದೊಡನೆಯೇ ಮುದಂ ಮೊಳೆತು ಮೂವರುಂ ನಮಿಸಿದರು ದಶರಥ ಸ್ನೇಹಿತಗೆ, ಆ ಶೇನಿಪುತ್ರಂಗೆ. ಮತ್ತಾತನುಂ ಕೂಡೆ ಕಾವಲೈತರೆ ಮುಗಿಲ ಹೊಟ್ಟೆಯ ಬೇಹಿನಾಳಾಗಿ ಬಟ್ಟೆ ವಿಡಿದರ್ ಪಂಚವಟಿಗೆ, ಗೋದಾವರಿಯ ತಟಿಗೆ ರಾಮ ಲಕ್ಷ್ಮಣ ಸೀತೆಯರ್.
ಕಂಗೊಳಿಸುತ್ತಿದೆ ಇದೋ ಮುಂದೆ ಸೌಮಿತ್ರಿ, ಆ ಅಗಸ್ತ್ಯನ ವರ್ಣನೆಯ ಮನೋಹರಂ ವನಂ. ಏಂ ಶಾಂತಿ ಸಾಮ್ರಾಜ್ಯವಾಳುತ್ತಿದೆ ನೋಡು ಪ್ರಿಯೇ. ಚಿತ್ರಕೂಟದ ಸೊಬಗಿ ಇರ್ಮಡಿ ಸೊಬಗಿದಲ್ತೆ. ಪಿಂತಾವಗಂ ನಾಂ ಪಡೆಯದೊಂದು ಸೊಗಂ ಇಲ್ಲಿ ಕಾಯ್ದೆಮಗೆ ಬಯಸಿದಪ್ಪುದು ಸುಖಾಗಮನಮಂ. ತರುಚಾಮರದ ಕರದ ತೋಳ್ವೀಸಿ ಕಾಣ್ ಕರೆಯುತ್ತಿದೆ ಗಿರಿ. ಸೂಸಿ ಪೂವಲಿಯನ್ ಆಹ್ವಾನಗೈವಳಿದೋ ಈ ವಿಪಿನ ರಾಜೇಶ್ವರಿ. ತರಂಗ ಮಂಜುಳ ರುತಿಯ ವಾಣಿಯಿಂದೆಮಗೆ ಸುಸ್ವಾಗತವನ್ನು ಉಲಿವಳಿದೋ ಚಂಚಲಾಂಚಲಗತಿಯ ಗೋದಾವರಿ. ಅದೋ ಅಲ್ಲಿ ವೈಢೂರ್ಯಗಳೇ ರಾಸಿಗೊಂಡಂತೆ ದಡಂ ಮುಚ್ಚೆ ಪಸುರ್ಮುಡಿದು ಸಾಲ್ಗೊಂಡಿಹವು ಹೊಂಗೆ. ಇಲ್ಲಿ ಇಲ್ಲಿ ಪಡಿನೆಳಲ್ ಕನ್ನಡಿ ವಿಡಿದ ತೆರದಿನ್ ಎಸೆಯಲ್ಕೆ ಆಹಾ ಕಾಣ್ಬುದದು ಗರಿ ಗರಿ ಎಲೆಯ ಬಿದಿರ ಮೆಳೆಚವರಿ.
ಅಣ್ಣ, ಅದೋ ನವಿಲ್ ಹೊಳೆಯ ನೀರಿಗೆ ಬಾಗಿದೊಂದು ಕೊಂಬೆಯ ಮೇಲೆ ಕುಳಿತೀಂಟುತಿಹುದೆಂತು.
ಅಗಗೋ ನೀರ್ವಕ್ಕಿಗಳ್ ಏಂ ಕ್ರೀಡೆ ಇಂಚರಂ.
ಏನೆತ್ತರದ ಸಾಲಮಿದು! ಕಣ್ಣೆತ್ತಿ ನೋಡಿ ಪೂರೈಸಲಾರದೆ ಕೊರಲ್ ದಣಿಯುತ್ತಿದೆ. ನೋಡು ನೋಡು ವಾಲ್ಮೀಕ ಗೋಪುರಮಿದಂ. ಕೈಯ ಬಿಲ್ಲನ್ ಎತ್ತಿದೊಡಂ ಅದರ ಕೊಪ್ಪಿಗೂ ನೆತ್ತಿ ನಿಲುಕದ ಹುತ್ತ.
ಅತ್ತ ನೋಡತ್ತಲ್ ಕಳಿತ ಪಣ್ ಮಳೆಗರೆದು ನೆಲಂ ಕೆಸರೇಳುತ್ತಿದೆ ಸೋರ್ದ ರಸಕ್ಕೆ.
ಏನ್ ಅಮಂಗಳಮೋ, ಕಾಲ್ ಜಾರುತ್ತಿದೆ ನನಗೆ.
ಮೈಥಿಲಿ ತನ್ನೊಳಗೆ ತಾನೇ ಗೊಣಗುತ್ತಿರೆ, ಬಳಿಗೆ ಬಾರದೆ ದೂರ ಸಾರದೆ ಕುರಂಗ ಶಿಶು ಸುಳಿದಡಗಿದುದ ಕಂಡಳೆಂದಳ ಮನಃಪ್ರಿಯಗೆ.
ಈ ತಾಣ ಮೆಲೆವನಗೆ ನಲ್ದಾಣಮೇ ದಿಟಂ. ಸಾಧು ಮೃಗದೀ ಸ್ಥಲಂ ತಾನೇಗಳು ಸಾಧು.
ನಿನಗೆ ಕಾಲ್ದಣಿದೆಡೆಯೇ ನಮಗಕ್ಕು ಮಾಶ್ರಮಂ.
ಅತ್ತಿಗೆಯನ್ ಅಂತು ಅಣಕವಾಡಿದ ಅಣ್ಣಗೆ ಲಕ್ಷ್ಮಣಂ,
ಮನ್ನಿಸೆನ್ನಂಜಿಯ ದೇವಿಯ ರೆಣಿಕೆ ನನ್ನಿ ಬಿತ್ತರಂ ಈ ನೋಟಮೀ ಪೀಠಮೆತ್ತರಂ ವನರಾಮಣೀಯಕಂ ಜಲರಾಮಣೀಯಕಂ ಪುಷ್ಪ ಫಲ ಮೂಲ ವಿಪುಲಂ ಮೇನ್ ಕ್ಷೇಮ ಸಂವೇದಿ ನಾತಿ ದೂರಂ ನಾತಿ ನಿಕಟಂ ಅದೋ ಕಾಳ್ಮಿಗಂ ಸುಳಿಯುತ್ತಿವೆ ಮನಮೋಹಕಂ. ನಿನಗೆ ಬಗೆಯೊಪ್ಪೆ ರಚಿಸುವೆನು ಉತ್ತಮಂ ಪರ್ಣಕುಟಿಯಂ.
ನಿಮಗೆ ರುಚಿಸುವುದೇ ನನಗೆ ಪಥ್ಯಂ. ಬನ್ನಿ, ನಾಮೆಲ್ಲರೂ ಕೂಡಿ ಕಟ್ಟುವ ಮದಂ ಪರ್ಣಪಾಥೇಯಮಂ.
ಬನ್ನಿ ಗಂಬವ ಹೂಡಿ ಬಿದಿರಗಳು ತೊಲೆ ಮಾಡಿ ಹುಲ್ಲೆಲೆಗಳಂ ಹೊದಿಸಿ ಹೆಡೆಗೆ ಒಳ್ಳಿಯ ಸೀಳಿ ಸಲಕಂ ಬಿಗಿದು ಕಟ್ಟಿ ಹಂಬು ಬೆತ್ತವ ಕಡಿದು ಸಿಗಿದು ತಟ್ಟಿಯ ಹೆಣೆದು ತಡಿಕೆ ಗೋಡೆಯನ್ನಿಟ್ಟು ಬೆಳಕಂಡಿಯಂ ಬಿಟ್ಟು ಹುತ್ತದೆರೆಯಂ ಮೆತ್ತಿ ಕಣೆನೈದ ಬಾಗಿಲಂ ಬಲಿದು ಸುತ್ತೆತ್ತಲುಂ ಮುಳ್ಳೊಡ್ಡ ನಡಕಿ ಮೇಣ್ ತಡಬೆ ಉಣುಗೋಲ್ಗಳಂ ಪೂಡಿ ವಿರಚಿಸಿದರ್ ಆಶ್ರಮವನ್ ಅತಿ ಶ್ಲಾಘ್ಯಮಂ ವನಭೋಗ್ಯಮಂ. ಪರ್ಣಶಾಲೆಗೆ ಸಮೀಪಮಾ ನಿಮ್ನದೊಳ್ ದೃಷ್ಟಿ ಸೀಮೆಗೆ ಸಲಿಲ ನೇಮಿಯೂಂ ಸೃಷ್ಟಿಸುತ್ತ ಅನವರತ ಯಾತ್ರೆಯಂ ಪರಿದಿರ್ದ ಗೋದಾವರಿಯ ತೆರದಿ ಪರಿದಿರಲ್ ಕಾಲನದಿ ಬತ್ತಿ ಉರಿಯಲ್ಕೆ ಎಣ್ಣೆ ಬತ್ತು ಒಂದದಿ ಬತ್ತಿ ಬತ್ತಿ ಹತ್ತೆ ಸಾರುತಿರ್ದುದೈ ವನವಾಸದವಧಿ. ಹೆಚ್ಚಿದುದು ಮನೆ ನೆನಹು. ಮೇಣಯೋಧ್ಯೆಯ ಕುರಿತ ಮಾತುಗಳು ಮಿಗಿಲಾದುದು. ಏನುತ್ತಮಂ ಕಂಡರದು ಮನಕೆ ತಂದುದು ಉಪಮೆಯೊಲ್ ಅನ್ಯಚಿತ್ರಮಂ.
ಗೋದಾವರಿಯ ಜಲಂ ರುಚಿರ ನಿರ್ಮಲವಲ,
ಸರಯೂ ಸಲಿಲದಂತೆ.
ಈ ತಾವರೆಯ ಹೂವು ನೋಡಿ ಎನಿತು ಚಲ್ವು.
ನೀನಂದು ಗಂಗಾನದಿಗೆ ಮೀಯೆ ಹೋದಂದು ತಂದಲರಿನೋಲಿಹುದು ಇದರ ಸೊಂಪು. ಕೇಳದೋ ಕೊಂಚೆವಿಂಡುಲಿಯುತ್ತಿದೆ.
ಆಹಾ, ನಮ್ಮ ಅರಮನೆಯ ತೋಂಟದೋಳ್ ಕುಳಿತು ನಲಿವಂದು ಈ ತೆರನ ದನಿ ಹನಿಯ ಸೋನೆಗಿಂತುಟೆವಲಂ ಕಿವಿ ತಣಿದೆವಲ್ತೆ.
ನೋಡ ಮರದ ತಳಿತೆಸೆವ ಪೆಂಪು.
ಅಯೋಧ್ಯ ಪುರದ್ವಾರದೆಡೆ ಇರ್ಪ ತರುವುಂ ಈ ಶರತ್ ಸಮಯದೊಳ್ ಇಂತೆ ಶೋಭಿಪುದಲ.
ಇಂತೆಲ್ಲಮುಂ ಪ್ರತೀಕಂಗೊಳ್ಳಲ್ ವರ್ದಿನಂ ಹೊಳೆಯ ನುಣ್ಮಳಲ ಬೆಣ್ಣೆಯ ದಿಣ್ಣೆ ಮೇಲಿರ್ದು ಸೀತೆ ತಾಂ ಪತಿ ಮೈದುನರ ಕೂಡೆ ಮಾತಾಡುತ್ತಿರೆ ಕಂಡು ತೋರಿದಳ್ ಆಗಸದ ನೀಲಿಗೆದುರಾಗಿ ಬೂರುಗದರಳೆಯ ರಾಸಿ ಹಂತಿಗೊಂಡೊಪ್ಪಿರ್ದ ತೆರದ ಶರದದ ಮುಗಿಲ ಬೆಳಪಿನೊಡ್ಡಂ.
ನಮ್ಮ ನಾಡಿನ ಹಸುರು ಹಬ್ಬಿದ ಬಯಲ ಮೇಲ್ ಇಂತೆ ರೊಪ್ಪ ಒಪ್ಪವು ಬೆಳ್ಳಿಯುಣ್ಣೆಯ ಕುರಿಯ ಹಿಂಡು.
ಸೌಮಿತ್ರಿಯನೆ ರಾಮನೆಂದನ್.
ಅಗ್ನಿಕ್ರಿಯಾ ಚಿಹ್ನೆ ಇದು ಶರದೃತುಗೆ. ಪ್ರೇತ ಭೂಮಿಯೊಳುಂಟು ಶ್ವೇತಭಸ್ಮವೇ ರಾಸಿ ಹಬ್ಬಿದೆ ಶರನ್ಮೇಘೌಘವೇಷದಲ್ಲಿ. ಇನ್ನೇನು ಇಂದೋ ನಾಳೆಯೋ ನೆಲಕ್ಕೆ ಮಂಜಾಗಿ ಬೀಳೆ ಮೊದಲಹುದು ಹೇಮಂತ ಋತು
ಎಂದ ರಘುನಂದನನ ಮುಖ ಭೀಷ್ಮತೆಗೆ ಸೀತೆ ಬೆಚ್ಚುತ್ತಿರೆ.
ತಂದೆಯಂ ನೆನೆದಿರ್ದೆನ್, ಅದರಿಂದೆ ಆ ಉಪಮೆ
ಎಂದು ಸಂತೈಸುತ್ತಿರೆ ಭಾರ್ಯೆಯಂ ಕೆಂಪೆರಚಿದುದು ಬೈಗು ಆ ಮುಗಿಲ ಮೊತ್ತಕ್ಕೆ. ಮೌನ ಗೌರವದಿಂದೆ ನೋಡುತ್ತಿರಲ್ ಆ ಚಿತಾ ಪ್ರತಿಕೃತಿಯ ಚಿತ್ರಂ ವಿಚಿತ್ರತರಮಾದುದೈ ತಾಳ್ದು ನಾನಾಕೃತಿಗಳಂ. ಕಪಿಯಾಯಿತು ಎನ್ನುತ್ತಿರೆ ಪುಲಿಯಾಯಿತು, ಪುಲಿ ಎನ್ನುತ್ತಿರೆ ಆ ಮೇಘ ಕರಡಿಯಾಯಿತು. ಕಾಣ್ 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 ಕರಡಿ ಎಂಬ ಅನಿತರೊಳೆ ಭೀಮರಾಕ್ಷಸನಾಯಿತು. ಕಳ್ತಳೆಯ ಮರ್ಬಿನಲಿ ದುಶ್ಶಕುನ ಭೀಕರದ ಮೇಘ ದೈತ್ಯಾಕೃತಿಗೆ ಕಂಪಿಸುತ್ತ ಅವನಿಜಾತೆ ಕಣ್ದಿರುಹೆ ಗೋಚರಿಸಿ ತಾಯು ತನ್ನೆಡೆಗಿಳಿದು ಬರ್ಪಂತೆ ಬಂದ ಜಟಾಯು ಧೈರ್ಯಾಕೃತಿ. ನಭ ಪರ್ಯಟನದಿಂದಂ ಇಳಿದ ಪಕ್ಷೀಂದ್ರನಂ ಸಕನನ್ ಉತ್ಸಾಹದಿಂ ಸ್ವಾಗತಿಸಿ ಕುಶಲಮಂ ಕೇಳ್ದು ಅಸೆದು ನುಡಿಸಿ ಸಂತೋಷದಿಂದೆಲ್ಲರೂ ಮೇಲೇಳ್ದು ತೆರಳ್ದರ್ ಎಲೆವನೆಗೆ.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ.
ಭಾಗವಹಿಸಿದವರು ಬಿಂದು ರಕ್ಷಿದಿ, ಹರ್ಷ ಶಿವಮೊಗ್ಗ, ಅವಿನಾಶ್ ಕಾಸರಗೋಡ್, ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡು, ಅನೂಶ್ ಎ ಶೆಟ್ಟಿ ಹುಣಸೂರು. ನಿರ್ಮಾಣ ಟಿವಿ ವಿದ್ಯಾಶಂಕರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.